ಕಾಂಗ್ರೆಸ್ ಪಾರ್ಟಿಗೆ, ರಾಜೀವ್ ಗೌಡ್ರಿಗೆ, ಪುಟ್ಟ ಆಂಜನಪ್ಪನವರಿಗೆ, ವಿ ಮುನಿಯಪ್ಪನವರಿಗೆ ಜೈವಾಗಲಿ ಕಾಂಗ್ರೆಸ್ ಪಕ್ಷಕ್ಕೆ.
ಅಧ್ಯಕ್ಷರು ಮಾನ್ಯ ಡಿ.ಕೆ. ಶಿವಕುಮಾರ್ ಅಣ್ಣವರು ಕಳೆದ 40 ವರ್ಷಗಳಿಂದಲೂ ಸಹ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷನ ಕಟ್ಟಿ ಬೆಳೆಸ್ತಾ, ಕಷ್ಟದಲ್ಲಿ ಸುಖದಲ್ಲಿ ಕಾಂಗ್ರೆಸ್ ಪಕ್ಷದೊಂದಿಗೆ ಹೆಜ್ಜೆ ಹಾಕ್ತಾ, ಶಾಸಕರಾಗಿ, ಮಂತ್ರಿಯಾಗಿ, ಮಾಜಿ ಶಾಸಕರಾಗಿ, ಪಕ್ಷದ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ, ತಮ್ಮದೇ ಆದಂತ ಒಂದು ಅಭಿಮಾನಿ ಪಡೆಯನ್ನು ಇಟ್ಕೊಂಡು ಈ ರಾಜ್ಯಕ್ಕೆ ಸೇವೆನ ಮಾಡ್ತಾ, ಈ ತಾಲೂಕಿನಲ್ಲಿ ತನ್ನ ಹೆಚ್ಚು ಗೌರವನ ಉಳಿಸ್ಕೊಂಡು, ತಮ್ಮ ಅಭಿಮಾನನ ಉಳಿಸ್ಕೊಂಡು ಬಂದಿರೋಂಥ ವ್ಯಕ್ತಿ ನಮ್ಮ ವಿ ಮುನಿಯಪ್ಪಣ್ಣವರು. ಅವ್ರನ್ನ ಕೆಪಿಸಿಸಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರೋಂಥದ್ದು ನಮ್ಮೆಲ್ಲರ ಭಾಗ್ಯ. ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಅಭಿನಂದನಾ ಕಾರ್ಯಕ್ರಮ ಇವತ್ತು ನಾವೆಲ್ಲರೂ ಸೇರಿ ಅಭಿನಂದನೆ ಸಲ್ಲಿಸೋದಕ್ಕೆ ಬರಬೇಕು ಅಂತೇಳಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ತಮ್ಮೆಲ್ಲರ ಅಭಿಮಾನನ, ತಮ್ಮ ಬೆಂಬಲನ, ಪ್ರೀತಿನ ಕಾಂಗ್ರೆಸ್ ಪಕ್ಷಕ್ಕೆ ತೋರಿಸೋದ್ರ ಮೂಲಕ ಒಂದು ಗಟ್ಟಿ ಚಪ್ಪಾಳೆ ತಟ್ಟಿ ನಾವೆಲ್ಲರೂ ಸಹ ಅವ್ರನ್ನ ಮತ್ತೊಮ್ಮೆ ಅಭಿನಂದಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಆಗಮಿಸಿರ್ತಾರೆ. ಮಾನ್ಯ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಯುವ ಉತ್ಸಾಹಿ, ನಮ್ಮೆಲ್ಲ ಮಾರ್ಗದರ್ಶಕರು, ಈ ಭಾಗದ ಭವಿಷ್ಯದ ಚಿಂತಕರು ನಮ್ಮ ಶಶಿಧರ್ ಮುನಿಯಪ್ಪನವರು. ನಮಗೆ ರಾಜೀವ್ ಅವರಿಗೆ ಸಾಕಷ್ಟು ತೊಡಕುಗಳು ಏನಂದ್ರೆ, ಅವರೊಂದು ದಿಕ್ಕಿನಲ್ಲಿ ಹೋರಾಟ, ನಮಗೊಂದು ದಿಕ್ಕಿನಲ್ಲಿ ಹೋರಾಟ. ಈಗ ಎಲ್ಲ ಒಂದ್ ಕಡೆ ಪಂದ್ಯ ಅಂತ ಹೊರಟಾಗ, ಇಲ್ಲ ಒಂದು ಆಟ ಅಂತ ಹೊರಟಾಗ ಒಬ್ರು ಸೋಲ್ಬೇಕು, ಗೆಲ್ಬೇಕು, ಅದು ಪ್ರಕ್ರಿಯೆಗಳು ನಡೆದೋಗಿತ್ತು. ನಾವೊಂದು ದಿಕ್ಕಿಗಿದ್ವಿ, ಅವರೊಂದು ದಿಕ್ಕಿಗಿದ್ವಿ. ನಮಗೆ ಯಾವತ್ತೂ ಸಹ ನಾವು ಒಂದ್ಸಲನ ಎರಡ್ ಸಲ ಶಶಿಧರ್ ಮುನಿಯಪ್ಪನ ಭೇಟಿ ಮಾಡಿದ್ವಿ. ಇತ್ತೀಚೆಗೆ ಒಂದ್ 2-3 ದಿನದಿಂದ ಭೇಟಿ ಮಾಡಿದ್ವಿ. ಹಳೆ ಸ್ಟ್ಯಾಂಡ್ ಏನಿತ್ತು ಈಗಲೂ ಅವ್ರ ಬಾಯಲ್ಲಿ ಅದೇ ಬರ್ತದೆ ಬಿಟ್ರೆ, ಪುಟ್ಟು ನಿನ್ನನ್ನ ಮುಂದಕ್ಕೆ ಕಳಿಸ್ತೀನಿ, ರಾಜೇಗೌಡರನ್ನ ಹಿಂದಕ್ಕೆ ಕಳಿಸ್ತೀನಿ, ಇಲ್ಲ ರಾಜೇಗೌಡರದೇ ಮುಂದೆ ನೀನ್ ಹಿಂದೆ ಇಲ್ಲ. ಅವ್ರು ಒಂದೇ ಸ್ಟ್ಯಾಂಡ್, ಪಕ್ಷ ಉಳಿಬೇಕು, ನಮ್ಮ ತಂದೆ ಕಟ್ಟಿದ್ದಾರೆ, ನನಗ್ ಬೇಡ, ಮುಂದೆ ನಿಮ್ದೇ ಭವಿಷ್ಯ, ನಿಮ್ ಬಳಸ್ಕೊಂಡೋಗಿ ಜನನ ಉಳಿಸ್ಕೊಂಡೋಗಿ ಅಭಿವೃದ್ಧಿ ಪ್ರೀತಿ ವಿಶ್ವಾಸನ ಕಾಪಾಡಿ ಅಂತೇಳಿ ಒಂದು ಬೆಸಿಗೆ ನಮಗೆ ಬಾಂಧವ್ಯ ಮಾಡ್ಕೊಂಡು ಅವರ ಮೇಲೆ ಆ ಅಭಿಮಾನ ಪ್ರೀತಿ ಅದೇ ರೀತಿ ಉಳ್ಕೊಬೇಕು. ಯಾರು ಅನ್ಯತಾ ಅವ್ರ ಬಗ್ಗೆ ಬೇರೆ ರೀತಿ ಸಂಶಯಗಳು ಪಡಂಥದ್ದು, ಏನೇನೋ ನೆಗೆಟಿವ್ಸ್ ಮಾತಾಡೋಂಥದ್ದು ಸಾಕಷ್ಟು ಚರ್ಚೆಗಳು ಆಗ್ತಾ ಇರ್ತದೆ. ಅದೆಲ್ಲದಕ್ಕೂ ತೆರೆ ಎಳೆಯುವಂತ ಕೆಲಸನ ಶಶಿಧರ್ ಮುನಿಯಪ್ಪನವರು ಮಾಡ್ತಾ ಬಂದಿದ್ದಾರೆ, ಪಕ್ಷ ಕಟ್ಟಂತ ಕೆಲಸ ಮಾಡ್ತಿದ್ದಾರೆ. ಅದರ ಜೊತೆಗೆ ನಮ್ಮ ಕಳೆದ ಚುನಾವಣೆಯ ಅಧಿಕೃತ ಅಭ್ಯರ್ಥಿ ರಾಜೀವ್ ಗೌಡರು, ಅದ್ರ ಜೊತೆಗೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಮೇಡಮ್ ಅವರು, ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿ ಅವರು, ನಮ್ಮ ಮಹಿಳಾ ಜಿಲ್ಲಾಧ್ಯಕ್ಷರು ನಮ್ಮ ಯಾಸ್ಮಿನ್ ತಾಜ್ ಅವರು, ನಮ್ಮ ಸೀನಣ್ಣ ಅವರಿದ್ದಾರೆ, ಚಂದ್ರೇಗೌಡಣ್ಣ ಇದ್ದಾರೆ, ಶಶಿಯಣ್ಣ ಅವರಿದ್ದಾರೆ, ಎಲ್ಲ ನಮ್ಮ ಗುಡಿಯಪ್ಪಣ್ಣ ಆದಿಯಾಗಿ, ಮುರಳಿ ಅಣ್ಣ ಆದಿಯಾಗಿ, ಎಲ್ಲ ಅನೇಕ ಎಲ್ಲ ಹಿರಿಯರು ಗಣ್ಯರು, ಇನ್ನೊಬ್ಬ ಮುನಿಯಪ್ಪಣ್ಣ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಭಕ್ತಳ್ಳಿ ಮುನೇಗೌಡರು, ಹಲವಾರು ಮುಖಂಡರು ಎಲ್ಲರೂ ಸಹ ದೊಡ್ಡವರು ಎಲ್ಲರೂ ನೆರೆದಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದ ಮೇರೆಗೂ ಎಲ್ಲ ಇಲ್ಲಿ ವೇದಿಕೆ ಹಿಂದೆ ಮುಂದೆ ಕುಳಿತಿರಂತ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು, ನೀವು ಬಂದಿದ್ದರಿಂದ ಈ ಕಾರ್ಯಕ್ರಮ ಉತ್ಸಾಹ, ಕಾಂಗ್ರೆಸ್ ಪಕ್ಷದ ಶಕ್ತಿ ನೀವೇ ದೊಡ್ಡ ಆಸ್ತಿ. ನಿಮ್ಗೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತ ಬಯಸ್ತಾ ಇದ್ದೀನಿ. ಒಂದು ವಿಚಾರ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಪಕ್ಷ ಕಟ್ಟಂತ ವಿಚಾರದಲ್ಲಿ ಪಕ್ಷನ ಈಗ ಚುನಾವಣೆಯಲ್ಲಿ ಗೆಲ್ಸಂಥದ್ದು ಒಂದೇ ಉದ್ದೇಶ ನಮ್ದಿರ್ಬೋದು, ರಾಜೀವ್ ಗೌಡರದಿರ್ಬೋದು. ಕಾಂಗ್ರೆಸ್ ಪಕ್ಷ ಗೆಲ್ಬೇಕು, ಗೌತಮ್ ಗೆಲ್ಬೇಕು. ಗೆಲ್ಲೋದಕ್ಕೆ ಕಾರಣ ಈಗಾಗಲೇ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರದಲ್ಲಿ 5 ಗ್ಯಾರಂಟಿ ಕಾರ್ಯಕ್ರಮಗಳು ಈಗಾಗಲೇ ಅನುಷ್ಠಾನ ಆಗಿ 10 ತಿಂಗಳು ನಾವು ಪೂರೈಸಿದ್ದೀವಿ. ಪ್ರತಿ ಮನೆಯಲ್ಲೂ ಸಹ ಕಾಂಗ್ರೆಸ್ ಪಕ್ಷದಿಂದ ಶಕ್ತಿ ಬಂದಿದೆ. ಯಾವ ರೀತಿ ಶಕ್ತಿ? ಆರ್ಥಿಕವಾದಂತಹ ಶಕ್ತಿ. ಒಂದು PUCಲಿ ಮೆರಿಟ್ ಬಂದಿರಂತ, ರ್ಯಾಂಕ್ ತಗೊಂಡಂತ ಹೆಣ್ಮಗಳ ಕಥೆನ ಇವತ್ತು ಸ್ಮರಿಸಿದ್ರು. ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತದೆ. ಈ ತರ ಲಕ್ಷಾಂತರ ಕುಟುಂಬಗಳು ತಲೆ ಹಿಂದೆ ಮುಖ್ಯವಾಹಿನಿ ಬರದೆ ಈ ತರ ಸರ್ಕಾರದ ಮೇಲೆ ಅವಲಂಬಿತ ಇರಂತ ಒಂದು ಯೋಜನೆಗಳಿಂದ, ಹಣದಿಂದ ಶಾಲಾ ಫೀಸುಗಳು ಕಟ್ಟಂತದ್ದು, ವ್ಯವಸಾಯದಲ್ಲಿ ಕೃಷಿ ಮುಂದೆ ಬರುವಂತದ್ದು, ಎಲ್ಲ ಒಂದು ಕಡೆ ಅವರ ಆರ್ಥಿಕ ಸಂಕಟದಿಂದ ಪಾರಾಗೋದಕ್ಕೆ ಈ ಗ್ಯಾರಂಟಿಗಳ ಆಶ್ರಯ ಆಗಿದೆ ಅಂತೇಳಿ ನಮ್ಮ ಭಾವನೆ. ಇವೆಲ್ಲನೂ ಸಹ ಶಕ್ತಿಯ ರೂಪದಲ್ಲಿ ಮತಗಳಾಗಿ ಗೌತಮ್ ಅವರು ಗೆಲ್ತಾರೆ ಅನ್ನೋದು ನನ್ನ ಒಂದು ಅಭಿಮತ. ಎಲ್ಲದಕ್ಕೂ ಸಹ ನಿಮ್ಮ ಶ್ರಮ, ನಿಮ್ಮ ಪ್ರಯತ್ನ ಬಹಳ ಮುಖ್ಯ ಆಗ್ತದೆ. ಈಗ ನಾವಿಲ್ಲಿ ಹೇಳ್ತಾ ಇದೀವಿ, ನೀವೆಲ್ಲರೂ ಸಹ ಒಗ್ಗಟ್ಟಾಗಿ ಹೋಗ್ಬೇಕು, ಜೊತೆಯಾಗಿ ಹೋಗ್ಬೇಕು. ಮತ್ತೆ ರಾಜೀವ್ ಗೌಡ್ರು ಹೇಳಿದ ರೀತಿನೇ ನಾನು ಹೇಳೋದಿಕ್ಕೆ ಹೋಗೋದಿಲ್ಲ. ಏನ್ ರಾಜೀವ್ ಗೌಡ್ರು ಹೇಳಿದ್ದಾರೆ ಅದು ಹೈಕಮಾಂಡ್ ಮಟ್ಟದಲ್ಲಿ ಅಣ್ಣವ್ರ ಸಮ್ಮುಖದಲ್ಲಿ ಎಲ್ಲ ನಡೆದಿರೋದು ನಿಜಾನೇ. ನಿಮ್ಮ ಭಿನ್ನಾಭಿಪ್ರಾಯಗಳು ಬದಿಗೊತ್ತಿ ಪಕ್ಷನ ಗೆಲ್ಲಿಸಬೇಕು, ಪಕ್ಷನ ಕಟ್ಟಬೇಕು. 4 ವರ್ಷ ನಿಮ್ಮಗಳ ಪ್ರಯತ್ನ ನೀವು ಮಾಡ್ಕೊಂಡು ನಿಮ್ ಕೆಲಸ ನೀವು ಮಾಡಿ. ನಿಮ್ಮಲ್ಲಿ ಏನಾದ್ರು ಸಮಸ್ಯೆಗಳು ಬಂದ್ರೆ ನಾವಿದ್ದೀವಿ, ನಾವು ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಚಿಂತೆ ಅದೆಲ್ಲ ಇಲ್ಲ. ಈಗ ನಮ್ದು ಯಾವ್ದು ಚುನಾವಣೆಗಳಿಲ್ಲ. ಈಗಿನ ಚುನಾವಣೆ MP ಚುನಾವಣೆ. ನಾವು ಖಂಡಿತವಾಗಿ ನಾವು ರಾಜೀವ್ ಗೌಡರು ಅಣ್ಣನ ಸಮ್ಮುಖದಲ್ಲಿ, ಮುನಿಯಪ್ಪಣ್ಣವ್ರ ನೇತೃತ್ವದಲ್ಲಿ ಗೆಲ್ಲಿಸಲೇಬೇಕು. ಗೆಲ್ಲಂತದ್ದು. 50 ವರ್ಷ ಸ್ವಾತಂತ್ರ್ಯದ ನಂತರ ದೇಶದಲ್ಲಿ ಭೀಕರ ಬರಗಾಲ, ಕಾಲರ, ಇಲ್ಲಬಾರದ ಕಾಯಿಲೆಗಳು, ಸಮಸ್ಯೆಗಳು, ಇವೆಲ್ಲದಕ್ಕೂ ಸಹ ಕಾಂಗ್ರೆಸ್ ಸರ್ಕಾರ ಸೊಲ್ಯೂಷನ್ಗಳನ್ನು ಕಂಡುಕೊಂಡು ಕಾರ್ಖಾನೆಗಳನ್ನ ಮಾಡಿಕೊಂಡು ಕೃಷಿಕರಿಗೆ ಕೃಷಿಕ ಆಹಾರ ಉತ್ಪತ್ತಿ ಕ್ರಾಂತಿನ ಮಾಡಿಕೊಂಡು ಎಲ್ಲ ಉದ್ಯೋಗ.
ಕ್ರಾಂತಿನ ಮಾಡಿಕೊಂಡು ದೇಶ ನಮ್ಮನ್ನ ಇಷ್ಟು ದೂರ ತಗೊಂಡು ಬಂದಿದೆ. ಆದ್ರೆ 10 ವರ್ಷಗಳಿಂದ ಮಾನ್ಯ ಪ್ರಧಾನಮಂತ್ರಿಗಳು ಬಿಜೆಪಿ ಸರ್ಕಾರನ ಈ ದೇಶದಲ್ಲಿ ನಡೆಸ್ತಾ ಇದ್ದಾರೆ. ಎಲ್ಲೂ ಸಹ ಯಾವುದೇ ಕಾರ್ಖಾನೆಗಳು ತಲೆ ಎತ್ತಾ ಇಲ್ಲ. ಯಾವೊಬ್ಬ ನಿರುದ್ಯೋಗ ಯುವಕರಿಗೆ, ವಿದ್ಯಾವಂತ ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಅವೆಲ್ಲ ಸಹ ಮರೀಚಿಕೆ ಆಗ್ತಾ ಇದೆ. ಎಲ್ಲೂ ಸಹ ಬಡವರು ಮುಖ್ಯವಾಹಿನಿಗೆ ಬರುವಂತ ಕಾರ್ಯಕ್ರಮಗಳು ಎಲ್ಲೂ ಬರ್ತಾ ಇಲ್ಲ. ಆದ್ರೆ ಕಳೆದ ಕಾಂಗ್ರೆಸ್ ಪಕ್ಷದ ಅವಧಿಯಲ್ಲಿರುವಂತದ್ದಿರ್ಬೋದು, ಈಗ ಸಿದ್ದರಾಮಯ್ಯ ಸರ್ಕಾರಗಳು ಬಡವರು, ಮಧ್ಯಮ ವರ್ಗದವರು ಮುಖ್ಯವಾಹಿನಿಗೆ ಬರುವಂತ ಏನೆಲ್ಲ ಕಲ್ಯಾಣ ಕಾರ್ಯಕ್ರಮಗಳು ಮಾಡಬೇಕು, ಅವು ಸತತವಾಗಿ ಈ ದೇಶದಲ್ಲಿ ಇದರಿಂದಲೂ ಸಹ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಬಂದಿದೆ. ಈಗಲೂ ಸಹ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಜೊತೆಗೆ ಕೇಂದ್ರ ಸರ್ಕಾರದಲ್ಲೂ ಸಹ ನಮ್ಮ ಅಭ್ಯರ್ಥಿನ ಗೌತಮ್ನ ಗೆಲ್ಸ್ಕೊಟ್ಟಿದ್ದೆ ಆದ್ರೆ ನಮ್ಗೆ ಇನ್ನೊಂದಷ್ಟು ಶಕ್ತಿ ಬರ್ತದೆ. ಆ ಶಕ್ತಿ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಸಹ ದಾರಿ ಆಗ್ತದೆ. ಅದಕ್ಕೆ ಒಂದೇ ಪರಿಹಾರ, ಮೇ 26ನೇ ತಾರೀಕು ತಾವೆಲ್ಲರೂ ಸಹ ಕಡ್ಡಾಯವಾಗಿ ಮತದಾನ. ಏಪ್ರಿಲ್ 26ನೇ ತಾರೀಕು ನಮ್ಮ ನಮ್ಮ ಬೂತ್ನಲ್ಲಿ ಹೆಚ್ಚು ಹೆಚ್ಚು ಮತ ಕಾಂಗ್ರೆಸ್ ಕೊಡಿಸೋದ್ರ ಮೂಲಕ ನಾವು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಕೊಡಿಸೋದ್ರ ಮೂಲಕ ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ತೀವಿ ಅಂತೇಳಿ ನಾವು ಪಣ ತೊಡಬೇಕಾಗಿದೆ. ಗೌತಮರು ಸಹ ಬಹಳ ಸರಳ ವ್ಯಕ್ತಿ. ನಾವೆಲ್ಲರೂ ಸಹ ಯೂತ್ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡ್ಕೊಂಡ್ ಬರ್ಬೇಕಾದಾಗ ನಮಗೆ ಚಿರಪರಿಚಿತರು, ಎಲ್ಲರ ಜೊತೆ ಬೆರೆಯಂತವರು, ಸರಳ ಮನೋಭಾವದವರು. ಸಣ್ಣ ಕುಟುಂಬದಿಂದ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ರಿಂದ ಅವ್ರಿಗೆ ಆಕಸ್ಮಿಕವಾಗಿ ಬಂದಂತ ಸೌಭಾಗ್ಯ ಅವ್ರಿಗೆ ಈ ಬಾರಿ ಒಂದು ಅವಕಾಶನೂ ಸಹ ಮೂಡಿ ಬಂದಿದೆ. ಕೋಲಾರ ಒಂದು ರೀತಿ ಚಿನ್ನದ ಗಣಿ ಇದ್ದಂಗೆ ಸಡನ್ ಸಡನ್ ಆಗಿ ಅದೃಷ್ಟ ಎಲ್ಲರಿಗೂ ಬರ್ತಾ ಇದೆ. ಆ ರೀತಿ ನಮ್ಮ ಗೌತಮ್ ಅವ್ರಿಗೂ ಸಹ ನೀವೆಲ್ಲರ ಆಶೀರ್ವಾದ ಶ್ರೀರಕ್ಷೆ ಇದ್ದು ಗೆಲ್ಲಿ, ಅವರ ಗೆಲ್ಸಂತ ಕೆಲಸ ನಾವೆಲ್ಲರೂ ಸಹ ಪ್ರಾಮಾಣಿಕ ಮಾಡೋಣ. ಅದಕ್ಕೆ ನಮ್ಮ ಪ್ರಯತ್ನ 100% ಇರ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ಬೂತಲ್ಲಿ ಕಾಂಗ್ರೆಸ್ ಲೀಡರ್ಸ್ ಇರ್ತಾರೆ, ರಾಜೀವ್ ಗೌಡ್ರ ಬೆಂಬಲಿಗರು ಇರ್ತಾರೆ, ನಮ್ಮ ಬೆಂಬಲಿಗರು ಇರ್ತೀರಿ. ಎಲ್ಲರೂ ಸಹ ಸೌಹಾರ್ದಯುತವಾಗಿ ಕುತ್ಕೊಂಡು ಮಾತಾಡ್ಕೊಂಡು ಎಲ್ಲೂ ಸಹ ಅವರಲ್ಲಿ ವ್ಯತ್ಯಾಸಗಳಾಗದೇ ರೀತಿ, ಒಂದು ಚೂರು ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೆ ನಮ್ಮ ಬೆಂಬಲಿಗರೇ ಸಹಕರಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಗೆಲ್ಸೋಂತ ಕೆಲಸ ಮಾಡಿದ್ದೆ ಆದ್ರೆ ಅದೇ ನಿಜವಾದ ಪುಟ್ಟು ಆಂಜನಪ್ಪರಿಗೆ ತಾವೆಲ್ಲ ಕೊಡಂತ ಗೌರವ. ನಮ್ಮ ಬೆಂಬಲಿಗರು, ನನ್ನ ನಂಬಿರಂತವ್ರು, ಕಾಂಗ್ರೆಸ್ ಅಭಿಮಾನ ಇರೋಂಥವ್ರು ಯಾರು ಹದ್ದು ಮೀರಿ ವರ್ತನೆ ಮಾಡೋದಿಲ್ಲ, ಯಾರು ಅಪ್ರಯತ್ನಕ್ಕೂ ಕೈ ಹಾಕೋದಿಲ್ಲ. ಪ್ರಯತ್ನ ಏನಿದ್ರು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಮನೆ ಮನೆಗೆ ಹೋಗ್ಬೇಕು, ನಮ್ ಗ್ಯಾರಂಟಿ ಕಾರ್ಯಕ್ರಮಗಳು ಹೇಳ್ಬೇಕು, ಜನಗಳ ಮತನ ಪಡ್ಕೋಬೇಕು, ಅದು ಬುಟ್ಟಿಗೆ ಹಾಕ್ಬೇಕು, ಚುನಾವಣೆಯಲ್ಲಿ ಗೆಲುವಾಗ ನಾವು ಶ್ರಮಿಸ್ಬೇಕು. ನಾವು ಶ್ರಮಿಸಿದ್ರೆ ಮಾತ್ರ ಗೆಲುವಾಗ್ತದೆ. ಇವತ್ತು ಸಭೆ ಆಯ್ತು, ನಮ್ ಕತೆ ಮುಗೀತು, ನಾವು ಮನೆಗೆ ಹೋದ್ವಿ, ಗೌತಮ್ ಅವ್ರು ನೋಡ್ಕೊಳ್ಳೋಣ ಅಂತ ಇದು ಖಂಡಿತ ಸಾಧ್ಯ ಇಲ್ಲ. ಪುಟ್ಟು ಆಂಜನಪ್ಪನು ಬರ್ತಾರೆ, ರಾಜೇಗೌಡರು ಬರ್ತಾರೆ, ಇಲ್ಲ ನೀವೇ ರಾಜೇಗೌಡರು, ನೀವೇ ಪುಟ್ಟು ಆಂಜನಪ್ಪ, ನೀವೇ ಶಶಿಧರ್ ಮುನಿಯಪ್ಪ, ಪ್ರತಿಯೊಬ್ಬರು ಲೀಡರ್ ನೀವೆಲ್ಲ, ಪ್ರತಿಯೊಬ್ಬರು ಕೆಲಸ ಮಾಡಬೇಕು.
ಕೆಲಸ ಮಾಡಿದ್ರೆ ಮಾತ್ರ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸದ ಕೆಲಸ ನಾವು ನೀವು ಎಲ್ಲ ಪ್ರಾಮಾಣಿಕವಾಗಿ ಮಾಡೋಣ. ಅದಕ್ಕೆ ನಿಮ್ಮ ಆರೈಕೆ, ಶ್ರಮ, ಪ್ರಯತ್ನ, ಪ್ರೀತಿ ಎಲ್ಲ ಇದೇ ರೀತಿ ಇರಲಿ. ಈ ತಾಲೂಕಿನ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಪಡುವುದಕ್ಕೆ ತಗೊಂಡೋಗೋದಕ್ಕೆ ಬಹಳಷ್ಟು ಶ್ರಮನ ನಮ್ಮ ಸುಧಾಕರ್ ಅವರು ಮಾಡ್ತಾ ಇದ್ದಾರೆ. ಈಗಾಗಲೇ ಅವರ ಆಲೋಚನೆಯಲ್ಲಿ ಇಲ್ಲಿ ಕೈಗಾರಿಕೆ ಕ್ರಾಂತಿ ಆಗಬೇಕು. ಸುಮಾರು ಒಂದು 2500 3000 ಎಕರೆಷ್ಟು ಭೂಮಿನ ಕೈಗಾರಿಕೆ ಅಲ್ಲಿ ಅಭಿವೃದ್ಧಿ ಪಡಿಸಬೇಕು, ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಒಂದು ಚಿಂತನೆಯನ್ನ ಮಾಡಿ ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿಗೆ ಕೈ ಹಾಕ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡ್ತದೆ, ಅವೆಲ್ಲನೂ ನಾವು ಸ್ಮರಿಸಬೇಕಾಗ್ತದೆ. ಕಳೆದ ಬಜೆಟ್ ನಲ್ಲೂ ಸಹ ಹೈಟೆಕ್ ಮಾರ್ಕೆಟ್ ನ ಈ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಷ್ಠಾಪಿಸಿ ಇಲ್ಲಿ ರೈತಾಪಿ ಕುಟುಂಬಗಳಿಗೆ, ವ್ಯವಸಾಯ ಮಾಡಂತವ್ರು, ರೇಷ್ಮೆ ಬೆಳೆಯಂತವರಿಗೆ, ರೀಲರ್ಸ್ಗೆ ದೊಡ್ಡ ಮಟ್ಟದಲ್ಲಿ ಸಹಾಯ ಆಗಬೇಕು. ಸರ್ಕಾರದಿಂದ ಯೋಜನೆಗಳು ಹೆಚ್ಚಿನ ರೀತಿಯಲ್ಲಿ ರೀಲರ್ಸ್ಗೆ ಮತ್ತೆ ರೇಷ್ಮೆ ಬೆಳೆಯಂತವ್ರಿಗೆ ಅನುಕೂಲ ಆಗಲಿ ಅಂತ ನಿಟ್ಟಿನಲ್ಲಿ ಹೈಟೆಕ್ ಮಾರ್ಕೆಟ್ ನಿರ್ಮಾಣ ಮಾಡೋದ್ರಲ್ಲೂ ಸಹ ಅಣ್ಣನ ಪ್ರಯತ್ನ ಪ್ರಮುಖವಾಗಿರುವಂತದ್ದು. ಇವೆಲ್ಲವೂ ಸಹ ಕಾಂಗ್ರೆಸ್ ಪಕ್ಷ ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆ ರೀಲರ್ಸ್ ಇರುವಂತದ್ದು, ಈ ಕುಟುಂಬಗಳಿಗೆ ಅನುಕೂಲ ಆಗಲಿ ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರ ಒಂದು ಆಶೀರ್ವಾದ ಇರುವಂತದ್ದು. ಇದು ಮುನಿಯಪ್ಪಣ್ಣವರ ದೂರದೃಷ್ಟಿ ಅಂತ ನಾವು ಭಾವಿಸಿ ಎಲ್ಲರಿಗೂ ಸಹ ಒಳ್ಳೇದಾಗಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಜಯ ಆಗಬೇಕು. ತಮ್ಮೆಲ್ಲರ ಆಶೀರ್ವಾದ ಮತ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಗೌತಮ್ ಅವ್ರನ್ನ ಗೆಲ್ಸ್ಕೊಡಿ ಅಂತೇಳಿ ನಾನು ಮನವಿ ಮಾಡ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ.